ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಉಪವಾಸ ಮತ್ತು ಜಾಗರಣೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಿಮಗೆಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವರಾತ್ರಿಗೆ ಇನ್ನೇನು ಬೆರಳೆಣಿಕೆ ದಿನಗಳು ಮಾತ್ರ ಉಳಿದಿದೆ. ಈ ವರ್ಷ ಶಿವರಾತ್ರಿ ಫೆಬ್ರವರಿ 26ನೇ ತಾರೀಕು ಬುಧವಾರ ಮಹಾಶಿವರಾತ್ರಿ ಹಬ್ಬ. ನಮ್ಮ ಹಿಂದೂ ಧರ್ಮದಲ್ಲಿ ಶಿವರಾತ್ರಿಗೆ ಅದರದ್ದೇ ಆದ ಮಹತ್ವ ಇದೆ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ ಶಿವರಾತ್ರಿಯಂದು ನಾವು ಆಚರಣೆ ಮಾಡ್ತಿದ್ದೀವಿ. ಆ ಕೈಲಾಸನಾಥನು ಈ ದಿನ ಭೂಮಿಗೆ ಆಗಮಿಸಿ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ ಎಂಬ ನಂಬಿಕೆ ನಮ್ಮ ಹಿಂದೂ ಭಕ್ತರಲ್ಲಿದೆ. ಈ ಶಿವರಾತ್ರಿಗೆ ಹೆಚ್ಚು ಪಾವಿತ್ರತೆ, ಪ್ರಾಮುಖ್ಯತೆ ಇರೋದು ನಾವು ಆ ದಿನ ಆಚರಿಸುವ ಉಪವಾಸದಲ್ಲಿ ಮಾತ್ರ. ಫೆಬ್ರವರಿ 26ನೇ ತಾರೀಕು ಬುಧವಾರ ಮಹಾಶಿವರಾತ್ರಿ ಹಬ್ಬ. ಪೂಜೆಗೆಲ್ಲ ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಸ್ನಾನ ಮಾಡಿ ಮಡಿ ಬಟ್ಟೆನ ಉಡ್ಕೋಬೇಕು. ಈ ದಿನ ಬಿಳಿ ಅಥವಾ ಕೇಸರಿ ಬಣ್ಣದ ಬಟ್ಟೆನ ಧರಿಸಿದ್ರೆ ಒಳ್ಳೆಯದು, ಅಥವಾ ಹಳದಿ ಬಣ್ಣದ ಬಟ್ಟೆ ಆದರೂ ಸರಿಯೇ. ಬುಧವಾರ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಶಿವನಿಗೆ ಬಿಳಿ ಬಣ್ಣ ಅಂದರೆ ತುಂಬಾ ಇಷ್ಟ. ಇನ್ನು ಬಿಲ್ಪತ್ರೆ, ಬಿಳಿ ಹೂಗಳು, ಅಕ್ಷತೆ, ತುಪ್ಪದ ಬತ್ತಿ, ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿಟ್ಟಿನ ದೀಪ ಇದನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆಯನ್ನು ಮಾಡ್ಕೋಬೇಕು. ಕೆಲವರು ಶಿವನನ್ನು ಧ್ಯಾನಿಸುತ್ತಾ ದಿನ ಪೂರ್ತಿ ಆಹಾರ ನೀರು ಮುಟ್ಟದೆ ಉಪವಾಸ ಮಾಡ್ತಾರೆ. ಅಲ್ಲದೆ ಉಪವಾಸವು ಬೆಳಗ್ಗೆಯಿಂದ ಪ್ರಾರಂಭ ಆದರೆ ರಾತ್ರಿ ಪೂರ್ತಿ ಇದ್ದು ಮಾರನೇ ದಿನ ಬೆಳಗ್ಗೆ ಕೊನೆಗೊಳ್ಳುತ್ತೆ. ಈ ವ್ರತದ ಸಮಯದಲ್ಲಿ ಆಹಾರವಿಲ್ಲದೆ ಕಟ್ಟುನಿಟ್ಟಾಗಿ ದೇವರಲ್ಲಿ ಐಕ್ಯವಾಗಿರಬೇಕು. ಶಿವರಾತ್ರಿ ಹಬ್ಬ ಉಪವಾಸಕ್ಕೆ ಮತ್ತು ಜಾಗರಣೆಗೆ ಹೆಚ್ಚಿನ ಮಹತ್ವ ಇದೆ. ಇರೋದ್ರಿಂದನೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನೀವು ನಿಧಾನವಾಗಿಯೇ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಆದರೆ ಸೂರ್ಯೋದಯದ ಬೆಳಗಿನ ಸಮಯದಲ್ಲಿ ಉಪವಾಸವನ್ನು ಶುರು ಮಾಡಿರಬೇಕು. ಇನ್ನು ವ್ರತ ಮಾಡೋರು ಹಣ್ಣಿನ ರಸ, ಹಣ್ಣುಗಳು ಮತ್ತು ವಿಶೇಷ ವ್ರತ ಆಹಾರಗಳಾದ ವ್ರತದ ಅನ್ನ, ಬೀಜಗಳು, ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದ ಪದಾರ್ಥಗಳನ್ನು ಸೇವಿಸ್ಬೋದು. ಸೂರ್ಯೋಸ್ತದ ನಂತರನೇ ನೀವು ಊಟವನ್ನು ಸೇವಿಸಬೇಕು. ನಿಮ್ಮ ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ನೋಡಿ ಉಪವಾಸವನ್ನು ಮಾಡ್ಕೊಳ್ಳಿ. ಬೆಳಗ್ಗೆ 11 ಗಂಟೆಯಿಂದ 11 ನಿಮಿಷದ ತನಕ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಪೂಜೆಗಳನ್ನು ಶುರು ಮಾಡಿ. ಶಿವನನ್ನು ಪೂಜಿಸೋದ್ರಿಂದ ಕರುಣಾಮಯಿಯಾದ ಶಿವನು ಸರ್ವರನ್ನು ಅನುಗ್ರಹಿಸ್ತಾನೆ ಎಂಬ ನಂಬಿಕೆ ಇದೆ. ಬೇಡರ ಕಣ್ಣಪ್ಪನು ಶಿವನನ್ನು ಪೂಜಿಸೋದ್ರಿಂದನೇ ಅವನನ್ನು ಅನುಗ್ರಹಿಸಿ ಮುಕ್ತಿ ಮಾರ್ಗ ತೋರಿಸಿದನು. ಪ್ರತಿ ವರ್ಷದ ಶಿವರಾತ್ರಿಯ ಸಮಯದಲ್ಲಿ ಶಿವನು ಪಾರ್ವತಿಯ ಜೊತೆಯಲ್ಲಿ ಭೂಮಿಗೆ ಆಗಮಿಸ್ತಾರೆ, ಭೂ ಸಂಚಾರ ಮಾಡ್ತಾರೆ, ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಕ್ರಮಣಗೊಳ್ತಾರೆ. ಹೀಗಾಗಿ ಶಿವರಾತ್ರಿಯ ಶಿವನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರ ಆಗುತ್ತೆ ಅಂತ ಸ್ವತಃ ಶಿವನೇ ತಿಳಿಸಿದ್ದಾನೆ ಎಂದು ನಂಬಿಕೆ ಇದೆ. ಮೊದಲು ನೀವು ಆ ದಿನ ಅಂದರೆ ಶಿವರಾತ್ರಿ ಹಬ್ಬದ ದಿನ ಗಣಪತಿಗೆ ಪ್ರಾರ್ಥನೆ ಮಾಡಿ, ನಂತರ ಶಿವನ ಅಭಿಷೇಕನ ಪ್ರಾರಂಭ ಮಾಡ್ಕೊಳ್ಳಿ. ಅಭಿಷೇಕಕ್ಕೆ ಗಂಗಾಜಲ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಅದನ್ನು ತಂದು ಹಾಗೆಯೇ ಹಾಲು, ಹಸಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸ್ಗಳು, ಈ 5 ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಈ ಶಿವರಾತ್ರಿ ಹಬ್ಬದ ದಿನ ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿ, ನಂತರ ಶಿವನ ಅಭಿಷೇಕನ ಪ್ರಾರಂಭ ಮಾಡ್ಕೊಳ್ಳಿ. ಅಭಿಷೇಕಕ್ಕೆ ಗಂಗಾಜಲ ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಅದನ್ನು ತಂದು ಹಾಗೆಯೇ ಹಾಲು, ಹಸಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸ್ಗಳು, ಈ 5 ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಅಥವಾ ಇದು ಯಾವುದೂ ನಮಗೆ ಸಿಗ್ತಾ ಇಲ್ಲ, ನಮಗೆ ಹೊಂದ್ಸೋದಕ್ಕೆ ಆಗೋದಿಲ್ಲ ಅನ್ನೋರು ಒಂದು ತಾಮ್ರದ ಚೆಂಬಿಗೆ ನೀರನ್ನು ಹಾಕಿ ಸ್ವಲ್ಪ ವಿಭೂತಿನ ಕಲಸ್ಬಿಟ್ಟು ಅಭಿಷೇಕಕ್ಕೆ ಮಾಡ್ಕೋಬೋದು. 2 ಬಿಲ್ಪತ್ರೆ ಎಲೆನ ಹಾಕಿ ಅದರಿಂದ ಕೂಡ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಶಿವ ಯಾವತ್ತೂ ಭಕ್ತಿ ಮಾತ್ರಗೆ ಒಲಿಯೋದು. ನಾವು ಏನು ಇಟ್ಟಿರ್ತೀವಿ ಅದನ್ನು ನೋಡೋದಿಲ್ಲ. ನಾವು ಏನೇ ಇಟ್ಟಿದ್ರು, ವ್ಯವಸ್ಥೆ ಮಾಡಿದ್ರು ಅದನ್ನೆಲ್ಲ ಅವರು ಗಮನಿಸೋದೇ ಇಲ್ಲ. ನಮ್ಮ ಭಕ್ತಿ ಮಾತ್ರ ಅವರು ಸ್ವೀಕರಿಸೋದು. ಇನ್ನು ಈ ಶಿವರಾತ್ರಿ ದಿನ ಚಳಿಗಾಲವು ಮುಗಿದು ಬೇಸಿಗೆ ಕಾಲ ಆರಂಭ ಆಗುತ್ತೆ. ಅಂದರೆ ಈ ದಿನ ಚಳಿಗಾಲ ಉತ್ತಂಗದಲ್ಲಿದ್ದು ಅಂದು ಕೃಷ್ಣ ಪಕ್ಷದ ಕೊನೆಯ ದಿನ ಆಗಿರುತ್ತೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆ ಆಗಿರುತ್ತೆ ಮತ್ತು ಚಂದ್ರನ ಪ್ರಕಾಶ ಕ್ಷೀಣಿಸಿರುತ್ತೆ. ಇದಕ್ಕೋಸ್ಕರನೇ ನಮ್ಮ ಪೂರ್ವಜರು ಇದನ್ನೆಲ್ಲ ತಿಳ್ಕೊಂಡು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ಅಭಿಷೇಕನ ಮಾಡ್ಕೊಳ್ಳಿ, ಅಥವಾ ಬರೀ ಹಸಿ ಹಾಲಿನಿಂದ ಅಭಿಷೇಕನೂ ಮಾಡ್ಕೋಬೋದು, ಇಲ್ಲ ಬರೀ ನೀರಿನಿಂದ ಕೂಡ ಅಭಿಷೇಕವನ್ನು ಮಾಡ್ಕೋಬೋದು. ಶಿವ ಯಾವತ್ತೂ ಅಭಿಷೇಕ ಪ್ರಿಯ. ನಾವು ಯಾವುದೇ ರೀತಿಯಲ್ಲಿ ಅಭಿಷೇಕನ ಮಾಡಿದರೂ ಕೂಡ ಸ್ವೀಕರಿಸ್ತಾರೆ. ಇನ್ನು ಹಾಲು, ಜೇನುತುಪ್ಪ ಇದನ್ನೆಲ್ಲ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ನಮಗೆ ಎಂಥ ಲಾಭಗಳು ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲು ನಾವು ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೇಕು, ಆಮೇಲೆ ನೀರಿನ ಅಭಿಷೇಕವನ್ನು ಮಾಡ್ಕೋಬೇಕು. ಅಭಿಷೇಕಕ್ಕಂತಲೇ ಸಪ್ರೇಟಾಗಿ ಪಾತ್ರೆ ಇರಬೇಕು. ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ನೆಲೆಸುತ್ತೆ, ಶಾಂತಿಯುತವಾದ ಜೀವನ ನಮಗೆ ಸಿಗುತ್ತೆ. ಇನ್ನು ಜೇನುತುಪ್ಪ ಅಭಿಷೇಕಕ್ಕೆ ಉಪಯೋಗಿಸೋದ್ರಿಂದ ಸಂಬಂಧಗಳಲ್ಲಿ ಸಮೃದ್ಧಿ ಮತ್ತು ಮಾಧುರ್ಯ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ಮಧ್ಯೆ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ. ಇನ್ನು ಮೊಸರು ಅಭಿಷೇಕಕ್ಕೆ ಬಳಸೋದ್ರಿಂದ ಮನೆಯ ವಾತಾವರಣ ಯಾವಾಗಲೂ ತಂಪಾಗಿರುತ್ತೆ. ಮನೆಯಲ್ಲಿ ಜಗಳ ಕಿರಿಕಿರಿಗಳು ತುಂಬಾ ಆಗ್ತಾ ಇದೆ ಅಂದರೆ ಶುಕ್ರವಾರದ ದಿನ ಮೊಸರನ್ನ ನೈವೇದ್ಯ ಮಾಡಿ ದುರ್ಗಾದೇವಿಗೆ, ಪಾರ್ವತಿ ದೇವಿಗೆ ನೆನೆಸ್ಕೊಂಡು ಮೊಸರನ್ನ ನೈವೇದ್ಯ ಮಾಡಬೇಕು.
ಆಮೇಲೆ ಅದನ್ನು ಮನೆಯವರೆಲ್ಲ ಪ್ರಸಾದವಾಗಿ ತಿನ್ನಬೇಕು. ಹಾಗೆ ನಾವು ಅಭಿಷೇಕಕ್ಕೆ ಮೊಸರನ್ನು ಉಪಯೋಗಿಸೋದ್ರಿಂದ ಮನೆಯ ವಾತಾವರಣ ಯಾವಾಗಲೂ ತಂಪಾಗಿರುತ್ತೆ, ಉತ್ತಮ ವಾತಾವರಣದ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಬಿಲ್ವಪತ್ರೆ ಎಲೆಗಳನ್ನು ಮತ್ತು ಹಣ್ಣುಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ಭಕ್ತಿ ಮತ್ತು ಬೇಡಿಕೆ ಬೇಗನೆ ದೇವರಿಗೆ ತಲುಪುತ್ತೆ. ಇದಕ್ಕೋಸ್ಕರನೇ ಅಭಿಷೇಕವನ್ನು ಮಾಡಬೇಕು. ಬಿಲ್ವದ ಎಲೆ ಹೃದಯವನ್ನು ಹೋಲುತ್ತೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಆದ್ದರಿಂದ ಇವೆರಡರ ಜೊತೆಗೂಡಿಕೆ ಆತ್ಮ ಪರಮಾತ್ಮಗಳ ಮಿಲನ. ಪಂಚಾಮೃತ ಅಭಿಷೇಕದಿಂದ ಎಂಥ ಫಲಗಳು ಸಿಗುತ್ತೆ ಗೊತ್ತಾ? ಈ ದಿನ ತುಂಬ ದೇವಸ್ಥಾನದಲ್ಲಿ ಕೂಡ ಗಂಗಾಜಲದ ಬಾಟಲ್ಗಳನ್ನು ಕೊಡ್ತಾ ಇರ್ತಾರೆ. ನಿಮಗೆ ಆ ಥರ ಏನಾದರೂ ಸಿಕ್ಕಿದ್ರೆ ಅದನ್ನು ತಂದು ಇಟ್ಕೊಳ್ಳಿ. ಶಿವಲಿಂಗದ ಅಭಿಷೇಕಕ್ಕೆ ಬೇರೆ ಯಾವುದೇ ದೇವರ ಅಭಿಷೇಕಕ್ಕೂ ಕೂಡ ಉಪಯೋಗಿಸ್ಕೋಬೋದು. ಮೊದಲನೇದಾಗಿ ಹಾಲು, ಎರಡನೇದಾಗಿ ಮೊಸರು, ಮೂರನೇದಾಗಿ ತುಪ್ಪ, ಹಾಗೆ ನಾಲ್ಕನೇದಾಗಿ ಜೇನುತುಪ್ಪ. ಇದು ಶಿವನಿಗೆ ಅಭಿಷೇಕ ಮಾಡುವ ಕೆಲವೊಂದು ಕಡೆ ಪದ್ಧತಿಗಳು. ಇನ್ನು ಆಲ್ರೆಡಿ ನಿಮ್ಮ ಮನೆಯಲ್ಲಿ ಏನಾದರೂ ಗಂಗಾಜಲ ಇದ್ದರೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಅಭಿಷೇಕ ಆದಮೇಲೆ ಶುದ್ಧವಾದ ಗಂಗಾಜಲದಿಂದ ತೊಳೆದುಬಿಟ್ಟು ವಿಭೂತಿಯಿಂದ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ವಸ್ತ್ರಧಾರಣೆ ಮಾಡಬೇಕು. ಕೆಲವರಿಗೆ ಪದ್ಧತಿ ಇರುತ್ತೆ, ಕೆಲವರಿಗೆ ಇರೋದಿಲ್ಲ. ವಸ್ತ್ರ ಧರಿಸಿ ಮಾಡೋದು ಗ್ರಂಥಿಗೆ ಅಂಗಡಿಯಿಂದ ಕೆಂಪು ವಸ್ತ್ರನ ತಂದು ಧಾರಣೆ ಮಾಡಿ. ಆಮೇಲೆ ಬಿಲ್ವಪತ್ರೆಯಿಂದ ಅಲಂಕಾರ ಮಾಡಿ ಪೂಜೆನ ಶುರು ಮಾಡ್ಕೊಳ್ಳಿ. ಹಬ್ಬದ ದಿನ ಅಕ್ಕಿ ಹಿಟ್ಟಿನ ದೀಪ, ತಂಬಿಟ್ಟಿನ ದೀಪ ಹಚ್ಚೋದು, ಮಣ್ಣಿನ ದೀಪಗಳು, ತುಪ್ಪಗಳ ದೀಪಗಳನ್ನು ಹಚ್ಚಲೇಬೇಕು. ಯಾವುದೇ ದೀಪ ಆದರೂ ತುಪ್ಪದ ಬತ್ತಿಗಳನ್ನು ಇಟ್ಟು ಹಚ್ಚಬೇಕು. ಬಿಲ್ವಪತ್ರೆಯಿಂದ, ತುಳಸಿಯಿಂದ, ಶ್ರೀಗಂಧದಿಂದ, ಹಾಲು, ಜೇನುತುಪ್ಪ ಈ ರೀತಿಯೂ ಕೂಡ ಅಭಿಷೇಕನ ಮಾಡ್ಕೊತಾರೆ. ಇನ್ನು ಬಿಲ್ವಪತ್ರೆಯಿಂದ ಶಿವನಿಗೆ ಅಷ್ಟೋತ್ತರ ಮಾಡ್ಕೊಳ್ಳಿ. ನಿಮಗೆ ಹೇಳೋಕ್ಕೆ ಬರಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ ಶಿವ ಪಂಚಾಕ್ಷರಿ ಮಂತ್ರನ ಹೇಳ್ಕೊಳ್ಳಿ. 108 ಸಲ ಹೇಳ್ತಾ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ ಅಥವಾ ಹರ ಹರ ಮಹಾದೇವ ಅಥವಾ ಶಂಭೋ ಶಂಕರ ಈ ನಾಮಗಳಿಂದನೂ ಕೂಡ ನೀವು 108 ಸಲ ಪಂಚಾಕ್ಷರಿ ಮಂತ್ರನೂ ಕೂಡ ಹೇಳ್ಕೊಬೋದು. ಆಮೇಲೆ ನೈವೇದ್ಯಕ್ಕೆ ಹಾಲು, ಹಣ್ಣು, ಸಿಹಿ ಅವಲಕ್ಕಿ ಅಥವಾ ಹಣ್ಣುಗಳನ್ನು ಹಾಕಿ ರಸಾಯನ ಥರ ಮಾಡಿ ಅದನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಈ ದಿನ ಆ ನಂತರ ನೈವೇದ್ಯ ಎಲ್ಲ ತೋರಿಸಿ ಮಹಾಮಂಗಳಾರತಿ ಮಾಡಿ ನಿಮ್ಮ ಪೂಜೆನ ಮುಗಿಸ್ಕೋಬೋದು. ಇನ್ನು ಸಂಜೆ 6:05 ಮತ್ತೆ ಪೂಜೆನ ಶುರು ಮಾಡ್ಕೋಬೇಕಾಗುತ್ತೆ. ಅಲ್ಲಿಂದ ನೀವು ಜಾಗರಣೆ ಮಾಡ್ತೀರಾ ಅಂದರೆ ಬೆಳಗಿನ ಜಾವದ ತನಕ 4 ಬಾರಿ ಶಿವಪೂಜೆನ ಮಾಡ್ಕೋಬೇಕು. ಈ ದಿನ ಇಡೀ ರಾತ್ರಿ ಶಿವ ದೇವಾಲಯಗಳಲ್ಲಿ ರುದ್ರಪಠಣದ ಜೊತೆ ಜಾಗರಣೆ ನಡೆಯುತ್ತೆ. ಅದು ಯಾವ್ಯಾವ ಸಮಯದಲ್ಲಿ ಅಂತ ಅಂದರೆ ಸಂಜೆ 6:15 ಸರಿಯಾಗಿ ನೀವು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ದೇವರ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ ಇಟ್ಟಿರೋ ನೈವೇದ್ಯನ ತೆಗೆದುಬಿಡಿ. ಸಂಜೆ ಒಂದು ಗ್ಲಾಸ್ ಹಾಲನ್ನು ಇಡಿ, ಕಾಯಿಸಿರುವ ಹಾಲನ್ನು ಇಡಬೇಕು. ದೇವರ ದೀಪನ ಹಚ್ಚಿ ಆದಷ್ಟು ಶಿವ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಬೆಳಗ್ಗೆ ಅಷ್ಟೋತ್ತರನ ಹೇಳಿರ್ತೀರ, ಸಂಜೆ ಶಿವ ಸಹಸ್ರನಾಮವನ್ನು ಅಂದರೆ 1008 ಶಿವನಾಮವನ್ನು ಹೇಳ್ಕೋಬೇಕು.
ಪ್ರತಿ 3 ಗಂಟೆಗೊಂದ್ಸಲಿ ನೀವು ಮಂಗಳಾರತಿನ ಮಾಡ್ಕೋಬೇಕಾಗುತ್ತೆ ಶಿವನಿಗೆ. ಶಿವ ಸಹಸ್ರನಾಮವನ್ನು ಶಿವರಾತ್ರಿ ಹಬ್ಬದ ದಿನ ಸಂಜೆ 6:15ಕ್ಕೆ ಹೇಳ್ಕೋಬೇಕು. ಇದೆಲ್ಲ ಒಂದು ಅರ್ಧ ಗಂಟೆ ಪೂಜೆ ಅಷ್ಟೇ. 6:15ಕ್ಕೆ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ 9:30ಕ್ಕೆ ಮತ್ತೊಂದು ಸಲ ಪೂಜೆ ಮಾಡಿ. ಮತ್ತೆ ರಾತ್ರಿ 12:20ಕ್ಕೆ ಇದೇ ರೀತಿಯೇ ಪೂಜೆ ಮಾಡ್ಕೋಬೇಕು. ಮತ್ತು ನಾಲ್ಕನೇ ಜಾವದ ಪೂಜೆ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 3:40ಕ್ಕೂ ಕೂಡ ಇದೇ ರೀತಿಯೇ ಪೂಜೆ ಮಾಡ್ಕೋಬೇಕಾಗುತ್ತೆ. ಯಾರು ಜಾಗರಣೆ ಇರ್ತೀರೋ ಅವ್ರು ಮಾತ್ರ ಇದನ್ನು ಮಾಡ್ಕೋಬೇಕು. ನಾವು ಜಾಗರಣೆ ಇರೋದಿಲ್ಲ, ಉಪವಾಸ ಮಾಡ್ತೀನಿ ಅನ್ನೋರು ಬೆಳಗ್ಗೆ 11:11ಕ್ಕೆ ಒಂದು ಸಲ ಪೂಜೆ ಮಾಡಿ, ಮತ್ತು ಸಂಜೆ 6:15ಕ್ಕೆ ಇನ್ನೊಂದು ಸಲ ಪೂಜೆ ಮಾಡಿಕೊಂಡ್ರು ಸಾಕು. ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ ದಿನ ಶಿವನಿಗೆ ಅಭಿಷೇಕ, ಅಲಂಕಾರ ಎಲ್ಲ ಇರುತ್ತೆ. ಹಾಗೆ ಜಾಗರಣೆ ಮಾಡೋರು 4 ಜಾವದ ಪೂಜೆನ ಮಾಡ್ಕೊಳ್ಳಿ. ನಾಲ್ಕನೇ ಜಾವದ ಪೂಜೆ ಮಾಡಿ ನಂತರ ಮತ್ತೆ ಸ್ನಾನ ಮಾಡಿ ನಿನ್ನೆ ಹಾಕಿರುವ ಹೂವು ಬಿಲ್ಪತ್ರೆ ಎಲ್ಲ ತೆಗೆದು ಮತ್ತೆ ಹೊಸ ಹೂನ ಹಾಕಿ ದೇವರ ಮುಂದೆ ದೀಪ ಹಚ್ಚಿ ಸರಳವಾಗಿ ಮಾಡ್ಕೊಳ್ಳಿ ಪೂಜೆನ. ನೈವೇದ್ಯಕ್ಕೆ ಹಾಲು, ಹಣ್ಣು, ಸಿಹಿ ಪೊಂಗಲು ಇದ್ದರೆ ಮಾಡಿಕೊಂಡು ನೀವು ಇಡ್ಬೋದು. ಬೆಳಗ್ಗೆ, ಸಂಜೆ ಮತ್ತು ರಾತ್ರಿ ಹೀಗೆ 24 ಗಂಟೆ ಆ ಭಗವಾನ್ ಸ್ಮರಣೆ ಮಾಡ್ತಾ, ಅಂದರೆ ಆ ಪರಮೇಶ್ವರನನ್ನು ಧ್ಯಾನ ಮಾಡುತ್ತಾ ಜಾಗರಣೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಬೆಳಗ್ಗೆ 7:30 ನಂತರ ನೀವು ಏನಾದರೂ ತಿಂದು ಉಪವಾಸವನ್ನು ಬಿಡ್ಬೋದು. ಮತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ ಸಮಯ ಇದ್ದರೆ ಹೋಗಿ ಬನ್ನಿ. ಏಕೆಂದರೆ ಕೆಲವು ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಇರುತ್ತೆ, ಹೋಗ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಅದರ ನಂತರ ಏನಾದರೂ ತಿಂದು ಉಪವಾಸವನ್ನು ಬಿಡ್ಬೋದು. ಇಲ್ಲ ದೇವರಿಗೆ ಇಟ್ಟಿರೋ ನೈವೇದ್ಯವನ್ನು ಕೂಡ ನೀವು ಪ್ರಸಾದವಾಗಿ ತಿಂದು ಉಪವಾಸವನ್ನು ಬಿಡ್ಬೋದು. ಇನ್ನು ನಿಮಗೆ ಸಮಯ ಇದೆ ಅಂದರೆ ಮಲ್ಲೇಶ್ವರಂನಲ್ಲಿ ನಡೆಯುವ ಕಾಡು ಮಲ್ಲೇಶ್ವರ ದೇವಸ್ಥಾನದ ಕಾಡು ಮಲ್ಲೇಶ್ವರನನ್ನು ತೇರು ನಡೆಯುತ್ತೆ, ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತಾರೆ. ಆಸಕ್ತರು ಬರೋದಕ್ಕೆ ಆಗೋರಂಥವ್ರು ಬಂದು ಆ ಶಿವನ ದರ್ಶನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇದಿಷ್ಟು ಕೂಡ ಶಿವರಾತ್ರಿ ಹಬ್ಬದ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವೊಂದು ಮಾಡೋ ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.